ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೊಸ ರೋಡ್ ದೊಡ್ಡ ನಾಗಮಂಗಲ ಮುಖ್ಯ ರಸ್ತೆಯಲ್ಲಿ ಚೆಸ್ ಕ್ಲಬ್ ಹೊಸದಾಗಿ ಪ್ರಾರಂಭವಾಗಿದೆ. ಈ ಭಾಗದಲ್ಲಿ ಹೆಚ್ಚು ಅಪಾರ್ಟ್ಮೆಂಟ್ಗಳು ಇದೆ. ಸ್ಥಳೀಯ ಸಾರ್ವಜನಿಕರು ಚೆಸ್ ಆಡಲು ಇಷ್ಟವಿದ್ದರೂ ಮತ್ತು ಚೆಸ್ ಬಗ್ಗೆ ಗೊತ್ತಿರುವುದಿಲ್ಲ. ತಮ್ಮ ಮಕ್ಕಳನ್ನ ಬೇರೆ ಬೇರೆ ಕ್ರೀಡೆಗಳಿಗೆ, ಬೇರೆ ಆಟ ಆಡುವುದಕ್ಕೆ ಕಳಿಸುತ್ತಾರೆ. ಆದರೆ ಚೆಸ್ ಆಟದಿಂದ ಏನು ಪ್ರಯೋಜನ, ಚೆಸ್ನಿಂದ ಎಷ್ಟು ಬುದ್ಧಿವಂತರಾಗುತ್ತಾರೆ ಎಂದು ಚೆಸ್ ಕ್ಲಬ್ನ ಮಾಲೀಕರಾದ ಶಿವಪ್ರಸಾದ್ ಹಾಗೂ ವನಿತಾರವರು ವಿವರವಾಗಿ ತಿಳಿಸುತ್ತಾರೆ. ಚೆಸ್ ಕ್ಲಬ್ನ ಉದ್ಘಾಟನೆಗೆ ಇಂಡಿಯಾದ ಹೆಸರಾಂತ chess grand master MS Tej Kumar ಹಾಗೂ ಮಾಜಿ ಕಾರ್ಪೊರೇಟರ್ ಕೇಬಲ್ ಶ್ರೀನಿವಾಸ್ ಹಾಗೂ ಹಲವಾರು ಮುಖಂಡರ ಸಮ್ಮುಖದಲ್ಲಿ ಟೇಪ್ ಕಟ್ ಮಾಡುವ ಮೂಲಕ ಚಾಲನೆ ನೀಡಿದರು. ಸಾರ್ವಜನಿಕರು ಖುಷಿ ಖುಷಿಯಿಂದ ನೂರಾರು ಜನರು ಚೆಸ್ ಕ್ಲಬ್ಗೆ ಮಕ್ಕಳು ಹಾಗೂ ದೊಡ್ಡವರು ಅಡ್ಮಿಷನ್ ಮಾಡಿದರು. ಚೆಸ್ ಕ್ಲಬ್ನ ಸಿಇಒ ಸಹನಾ ಕುಲಕರ್ಣಿ ಹಾಗೂ ಶಿವಪ್ರಸಾದ್ ಮತ್ತು ವನಿತಾರವರು ಮಾತನಾಡಿ, ಬೇರೆ ಬೇರೆ ಕ್ರೀಡೆಗಳು ಆಡಿದರೆ ದೇಹಕ್ಕೆ ಮಾತ್ರ, ಆದರೆ ಚೆಸ್ ಆಡುವುದರಿಂದ ಬ್ರೈನ್ ಚುರುಕಾಗಿ ಬುದ್ಧಿವಂತರಾಗುತ್ತಾರೆ. ಮುಂದಿನ ದಿನಗಳಲ್ಲಿ ಅವರ ಜೀವನಕ್ಕೂ ಕೂಡ ಅನುಕೂಲವಾಗುತ್ತದೆ ಎಂದು ಹೇಳಿದರು.
If I'm paying the fees today itself, I can come.
Yeah, that's then.
I'm planning to put him in.
They can control all the squares. But if it is a single bishop, this will only move in dark squares. All the light squares are weak. You cannot control the light squares. Whereas your knight
ಇಲ್ಲಿ ನಾವು ಚೆಸ್ ಹೇಳ್ಕೊಡ್ತೀವಿ. ಸೊ ನಾವು ಬಂದ್ಬಿಟ್ಟು ಚೆಸ್ ಕ್ಲಬ್ ಇಂದ, ಇದು ಬೆಂಗಳೂರಲ್ಲಿ 11ನೇ ಸೆಂಟರು. ಹೋದ ವರ್ಷದಿಂದ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತು ಹೊಸ ರೋಡಲ್ಲಿ ಗ್ರ್ಯಾಂಡ್ ಓಪನಿಂಗ್ ಆಗಿದೆ. India's 50th Grand Master Mister Tej Kumar sir ಇವತ್ತು ಇನಾಗ್ರೇಷನ್ ಮಾಡಿದ್ದಾರೆ. ಇಲ್ಲಿ ಕ್ಲಾಸಸ್, ಆಮೇಲೆ ಟೂರ್ನಮೆಂಟ್ಸ್, ಮೆಂಬರ್ಶಿಪ್. ಮೆಂಬರ್ಶಿಪ್ ಅಂದ್ರೆ ಯಾರಿಗೆ ಚೆಸ್ ಆಡಕ್ ಇಷ್ಟನೋ ಅವ್ರು ಇಲ್ಲಿ ಬಂದು ಆಡಬಹುದು. ಆಮೇಲೆ ಅದಷ್ಟೇ ಇಲ್ಲದೆ ಇಲ್ಲಿ ನಿಮ್ಗೆ ಚೆಸ್ ಆಟ ಆಡಕ್ಕೆ ಏನೇನ್ ಬೇಕು ಅಂದ್ರೆ ನಿಮ್ ಕ್ಲಾಕ್ಸ್ ಆಯ್ತು, ಬೋರ್ಡ್ಸ್ ಆಯ್ತು, ಅದೆಲ್ಲಾನು ಸಿಗುತ್ತೆ. ವೆರಿ ಹೈ ಕ್ವಾಲಿಟಿ ಆಂಬಿಯನ್ಸ್ ನೀವು ನೋಡ್ಬೋದು, ತುಂಬಾ ಚೆನ್ನಾಗಿದೆ. It is best possible center for chess in entire Bangalore ಇಲ್ಲಿವರೆಗೂ. So we are very very excited.
Madam, timings ಮತ್ತೆ ಏನಾರ ಕಾಸ್ಟ್?
ಸೊ ಸಮ್ಮರ್ ಕ್ಯಾಂಪ್ ಬಂದ್ಬಿಟ್ಟು ಬೆಳಿಗ್ಗೆ ಮಾಡ್ತೀವಿ, 10:30ರಿಂದ 12:30ವರೆಗೂ. ಆಮೇಲೆ ಕ್ಲಾಸಸ್ಸು ರಜೆಯಲ್ಲಿ 3:30ಯಿಂದ ಸ್ಟಾರ್ಟ್ ಆಗುತ್ತೆ. ಸ್ಕೂಲ್ ಸ್ಟಾರ್ಟ್ ಆದ್ಮೇಲೆ 4:30ಯಿಂದ ಈವ್ನಿಂಗ್ಗೆ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ.
ಏಜ್ ಬಂದ್ಬಿಟ್ಟು 3 ವರ್ಷದಿಂದ ಮಕ್ಕಳಿಂದ ಹಿಡ್ಕೊಂಡು 75-100 ವರ್ಷವರೆಗೂ ನಾವು ಹೇಳ್ಕೊಡ್ಬೋದು. ಅದಕ್ಕೇನು ಅಪ್ಪರ್ ಲಿಮಿಟ್ ಇಲ್ಲ, but youngest kids we have is around 3 years.
Amount ಏನಾದ್ರು?
3,000ದಿಂದ ಸ್ಟಾರ್ಟ್ ಆಗುತ್ತೆ per month. Different different levels ಇದೆ. ಲೆವೆಲ್ ಪ್ರಕಾರ ಕಡಿಮೆ ಜಾಸ್ತಿ ನಾವು ತಗೊಳ್ತೀವಿ ಫೀಸು. ವಾರಕ್ಕೆ ನಾಲ್ಕು ಕ್ಲಾಸ್ ಇರುತ್ತೆ. ಸೊ ಥಿಯರಿ, ಪ್ರಾಕ್ಟೀಸ್ ಎರಡು ಹೇಳ್ಕೊಡ್ತೀವಿ. ಸಾರಿ, ನಾಲ್ಕು ಕೋಚ್ ಇದ್ದಾರೆ ಇವಾಗ. ಎಷ್ಟು ಇನ್ನು ಜಾಸ್ತಿ ಬೇಕು ಅಂದ್ರೆ ನಾವು ಹೈಯರ್ ಮಾಡ್ತೀವಿ. ನನ್ನ ಹೆಸರು ಸಹಾನಾ ಕುಲಕರ್ಣಿ ಅಂತ. ನಾನು ಚೆಸ್ ಕ್ಲಬ್ ಗ್ಲೋಬಲ್ COO. ನಾನು ಫುಲ್ ಆಪರೇಷನ್ಸ್ ಮತ್ತೆ ಫ್ರಾಂಚೈಸಿ ಎಕ್ಸ್ಪಾನ್ಷನ್ ನೋಡ್ಕೊಳ್ತಾ ಇದ್ದೇನೆ. ನಾನು 2019 ಇಂದ ಕೂಡ ಚೆಸ್ ಕ್ಲಬ್ ಅಲ್ಲೇ ಅಸೋಸಿಯೇಟೆಡ್ ಆಗಿದ್ದೀನಿ.
ನನ್ನ ಹೆಸರು ಶಿವಪ್ರಸಾದ್ ಅಂತ. ನಾನು ಮೂಲತಃ ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ಶಮನಪುರ ಗ್ರಾಮದವನು. ನಾನು ಒಂದು 25 ವರ್ಷ ಕಾರ್ಪೊರೇಟ್ ರಂಗದಲ್ಲಿ ಕೆಲಸ ಮಾಡಿದ್ದೀನಿ. JSS Mahavidyapeetha Mysuru ಮತ್ತೆ ಬ್ಯಾಂಕಿಂಗ್ ವಲಯಗಳು, IndusInd Bank, Fed Bank Finance Services, ING Vysya Bank ಎಲ್ಲ. ಇತ್ತೀಚೆಗೆ ನಾನು ಶಿಕ್ಷಣ ರಂಗದಲ್ಲಿ ಸೇವೆ ಸಲ್ಲಿಸಬೇಕು ಅನ್ನೋ ಉದ್ದೇಶದಿಂದ ಮೇಪಲ್ ಬೇರ್ ಕೆನಡಾ ಪ್ರೀ ಸ್ಕೂಲ್ ಅಂತ ಎರಡು ಸ್ಕೂಲ್ಗಳು ಮಾಡಿದೆ. ಈ ಸಮಯದಲ್ಲಿ ನಮ್ಮ ದೇಶ ಪ್ರಕಾಶಿಸ್ತಾ ಇತ್ತು. ದೇಶ ಅಂದ್ರೆ ನಮ್ಮ ಭಾರತ ದೇಶ ಚದುರಂಗ ವಲಯದಲ್ಲಿ ಪ್ರಕಾಶಿಸ್ತಾ ಇತ್ತು. ಆ ಪ್ರಕಾಶ ನನ್ನ ಮನಸ್ಸನ್ನ ಪ್ರೀ ಸ್ಕೂಲ್ ಜೊತೆಗೆ ಚದುರಂಗದ ಆಟದ ಕಡೆಗೆ, ಚೆಸ್ ಕಡೆಗೆ ಎಳೀತು ನನಗೆ. ಆವಾಗ ನಾನು ಯಾವ್ದಾದ್ರು ಒಂದು ಚೆಸ್ ಕ್ಲಬ್ ಮಾಡ್ಬೇಕು ಅಂದಾಗ ಒಂದು ತುಂಬಾ ಪ್ರೊಫೆಷನಲ್ ಆಗಿ ಮಾಡುವಂಥದ್ದು, ಗ್ರ್ಯಾಂಡ್ ಮಾಸ್ಟರ್ಗಳನ್ನ ಹುಟ್ಟಾಕುವಂತಹ ಒಂದು ಚೆಸ್ ಸಂಸ್ಥೆನ ಹುಟ್ಟಾಕ್ಬೇಕು ಅಂದ್ಕೊಂಡಾಗ ನನಗೆ ಚೆಸ್ ಕ್ಲಬ್ ಅನ್ನೋ ಒಂದು ಕಾನ್ಸೆಪ್ಟ್ ಇರ್ತಕ್ಕಂಥ ಫ್ರಾಂಚೈಸಿ ಮಾಡೆಲ್ ನನಗೆ ಗಮನಕ್ಕೆ ಬಂತು. ಆಗ ನಾನು ನಮ್ಮ CEO Sahana Kulkarni ಅವ್ರ ಜೊತೆ ಮಾತಾಡಿದಾಗ ಅಲ್ಲಿನ ಪ್ರೋಸೆಸ್ಸು, ಕ್ವಾಲಿಟಿ ಕಂಟ್ರೋಲ್ ಮ್ಯಾನೇಜ್ಮೆಂಟು ಎಲ್ಲ ಇಷ್ಟ ಆಗಿ ನಾನೀಗ ಇವತ್ತು ಒಂದು ಚೆಸ್ ಕ್ಲಬ್ ಹೊಸ ರೋಡ್ ಶಾಖೆಯನ್ನ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ತುಂಬಾ ಜನ ಮಕ್ಕಳು ಖುಷಿಯಿಂದ ಒಂದು ನಮ್ಮಲ್ಲಿ ಈಗ ನೇಮ ಅಡ್ಮಿಷನ್ಸ್ ದಾಖಲಾತಿ ಮಾಡ್ಕೊಂಡಿದ್ದಾರೆ. ಮತ್ತೆ ನಾಳೆ ನಮ್ಮಲ್ಲಿ ಒಂದು ಇನಾಗರಲ್ ಓಪನ್ ಟೂರ್ನಮೆಂಟ್ ಅಂತ ಕೂಡ ಮಾಡ್ತಾ ಇದ್ದೀವಿ. ಅದಕ್ಕೆ ಈಗಾಗಲೇ 30 ಜನ ಡಿಫ್ರೆಂಟ್ ಏಜ್ ಗ್ರೂಪ್ ಅಲ್ಲಿ ನಮಗೆ ಟೂರ್ನಮೆಂಟ್ ಸೆಲೆಕ್ಟ್ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಇವತ್ತು ನಮಗೆ ಒಂದು ಇನಾಗ್ರೇಷನ್ ಹಬ್ಬ ಆದ್ರೆ ನಾಳೆ ನಮಗೆ ಟೂರ್ನಮೆಂಟ್ ಹಬ್ಬ ಇದೆ. ಬೆಳಗ್ಗೆ 9:30 ರಿಪೋರ್ಟಿಂಗ್ ಮತ್ತೆ 10 ಗಂಟೆಗೆ ಟೂರ್ನಮೆಂಟ್ ಸ್ಟಾರ್ಟ್ ಆಗುತ್ತೆ. ಸಾಯಂಕಾಲದವರೆಗೂ ಹೋಗ್ತಾ ಇರುತ್ತೆ ಟೂರ್ನಮೆಂಟ್. ಇವಾಗಲೂ ಕೂಡ ಇಂದು ಕೂಡ ರಿಜಿಸ್ಟರ್ ಮಾಡಕ್ಕೆ ಅವಕಾಶ ಇದೆ. ಈಗ ನಾವೇನು ಪ್ರಕಾಶದಲ್ಲಿ ಹೊಸ ಹೊಸ ಗ್ರ್ಯಾಂಡ್ ಮಾಸ್ಟರ್ಗಳನ್ನ ಕಾಣ್ತಾ ಇದೀವಿ, ವಿಶ್ವಮಟ್ಟದಲ್ಲಿ ಅತ್ಯುನ್ನತ ಚದುರಂಗ ಸ್ಪರ್ಧಿಗಳು ಬರ್ತಾ ಇದ್ದಾರೆ. ಹಾಗಾಗಿ ನಮ್ದೊಂದು ಹಳಲಿ ಸೇವೆ ನಮ್ಮ ಈಗ ಹೊಸ ರೋಡ್ ಏರಿಯಾದಲ್ಲಿ ಪ್ರೊಫೆಷನಲ್ ಮಟ್ಟದಲ್ಲಿ ಚೆಸ್ ಹೇಳ್ಕೊಡ್ಬೇಕು ಅನ್ನೋ ಗುರಿಯಿಂದ ನಾನು ಈಗ ಒಂದು ಚೆಸ್ ಕ್ಲಬ್ ಒಂದು ಶಿಕ್ಷಣ ವ್ಯವಸ್ಥೆಗೆ, ಕೋಚಿಂಗ್ ವ್ಯವಸ್ಥೆಗೆ ಪಾದಾರ್ಪಣೆ ಮಾಡಿದ್ದೀನಿ. ಇವರು ವನಿತಾ ಸೋಮಣ್ಣ ಅಂತ ಹೇಳಿ, she is the proprietor.
Actually ಈ ಚದುರಂಗ ಆಟ ಅನ್ನೋದು ತುಂಬಾ ಒಳ್ಳೆ ಗೇಮ್ ಇದು. ಇದರಿಂದ ಮಕ್ಕಳಿಗೆ ಬ್ರೈನ್ಗೆ ಆಕ್ಟಿವಿಟಿ ಇರುತ್ತೆ. ಯೂಶಲಿ ಎಲ್ಲರೂ ಯೋಗ, ಅದು ಇದು, ಯೋಗ ಅಂತ, ರನ್ನಿಂಗ್ ಅಂತ, ಆಮೇಲೆ ಜಿಮ್ ಅಂತ ಹೋಗ್ತಾರೆ, ಏರೋಬಿಕ್ಸ್ ಅಂತ. ಬಟ್ ಅವೆಲ್ಲ ಬಾಡಿಗೆ ಅಷ್ಟೇ ಎನರ್ಜಿ ಕೊಡೋದು. ಬಟ್ ಇದ್ರಲ್ಲಿ ಏನಪ್ಪಾ ಅಂದ್ರೆ, ಚೆಸ್ ಅಲ್ಲಿ ಅಂದ್ರೆ it is A ಒಂಥರ ಬ್ರೈನಿಗೆ ಒಂಥರ ಎಕ್ಸರ್ಸೈಸ್ ಇದ್ದಂಗೆ. ಒಂದ್ಸಲ ಯೂಶಲಿ ಮಕ್ಳು ಮಾರ್ನಿಂಗ್ ಇಂದ ಈವ್ನಿಂಗ್ ಸ್ಕೂಲು, ಅದೇ ಇದು ರನ್ ಆಗುತ್ತಾರೆ. ಅದು ಬಿಟ್ರೆ ಔಟ್ಡೋರ್ ಗೇಮ್ ಹೋಗ್ತಾರೆ. ಅವ್ರಿಗೊಂಚೂರು ಚೇಂಜ್ ಇರ್ಲಿ ಅನ್ನೋದು ಚೆಸ್ ಗೇಮ್ ಇಂದ ಯೂಸ್ ಆಗುತ್ತೆ.
It is on like brain gym, brain activity ತರ ಮಕ್ಕಳಿಗೆ ಥಿಂಕಿಂಗ್ ಪವರ್ ಇನ್ಕ್ರೀಸ್ ಆಗುತ್ತೆ. ಸೊ ನಾವು ಚೆಸ್ಸಿಗೆ ನನ್ನ ಮಗಳನ್ನ ಅಡ್ಮಿಷನ್ ಮಾಡಿದೀವಿ. ಸೊ ನೀವು ಮಾಡಿದ್ರೆ ಮಕ್ಳಿಗೆ ಒಳ್ಳೇದಾಗತ್ತೆ.
ಚೆಸ್ಸಿಂದ ನಂಗೆ ತುಂಬ ಹ್ಯಾಪಿ ಆಗಿದೆ.
ನಮಸ್ಕಾರ, ನಮ್ಮ ಹೆಸರು ರಾಜ್ ಅಂದ್ಬಿಟ್ಟು, ಇವ್ರು ನಮ್ಮ ಮಗ. ಇದು ನಾವು ಇಲ್ಲಿ ಪಕ್ಕದಲ್ಲೇ ಇರೋದು, ಮನೆ ಪಕ್ಕದಲ್ಲೇ ಇರೋದು. ಸೊ ಇಲ್ಲಿ ಚೆಸ್ ಕ್ಲಬ್ ಓಪನ್ ಆಗಿದೆ. ಸೊ ಅದಕ್ಕೆ ನಾವು ಇಲ್ಲಿ ಸೇರ್ಸಕ್ಕಂತ ಬಂದ್ರಿ. ಸೊ ನಮ್ಗೆ ಇದು ಆಲ್ರೆಡಿ ಮಗ ಆಲ್ರೆಡಿ ಹೋಗ್ತಾ ಇದ್ದಿದ್ ಪ್ರಕಾರ ದೂರ ಇದ್ದಿತ್ತು. ಸೊ ಇವಾಗ ಪಕ್ಕದಲ್ಲೇ ಇದ್ದಿದ್ದಕ್ಕೆ ನಮ್ಗೆ ತುಂಬಾ ಅನುಕೂಲ ಆಯ್ತು ಇವಾಗ. ಸೊ ಅದಕ್ಕೆ ಇವಾಗ ನಾವು ಎನ್ರೋಲ್ ಮಾಡಕ್ ಬಂದಿದ್ದೀರಿ.
Love playing chess.
My son Sai Sriram plays at the chess at the hometown, but he never concentrated how to play professionally. He just makes a different moves. That's it. But I think chess club will give an opportunity to play chess in more professional way, and hope he will excel in the career.